ನಾನು ಕಳೆದ ಮೂರ್ನಾಲ್ಕು ದಿವಸಗಳಿಂದ ನಮ್ಮ ಜಿಲ್ಲೆಯಲ್ಲಿ, ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖ ಧಾರ್ಮಿಕ ಗುರುಗಳ ದರ್ಶನವನ್ನು ಪಡಿತಕ್ಕಂಥ ಒಂದು ಕಾರ್ಯಕ್ರಮನ ಹಾಕ್ಕೊಂಡು ಎಲ್ಲರನ್ನೂ ಕೂಡ ಭೇಟಿ ಮಾಡ್ತಾಯಿದ್ದೀನಿ. ಅದೇ ರೀತಿ ಇವತ್ತು ಮಾದಾರ ಚೆನ್ನಯ್ಯ ಪೀಠಕ್ಕೆ ಬಂದು ಇವತ್ತು ಗುರುಗಳನ್ನ ಇವತ್ತು ಭೇಟಿ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡಿದ್ದೀನಿ. ಈಗ ಇಲ್ಲಿ ಇನ್ನೂ ಐದಾರು ಜನ ಸ್ವಾಮೀಜಿಗಳನ್ನ ಭೇಟಿ ಮಾಡಿ ಮತ್ತು ರಾಜನಹಳ್ಳಿಗೂ ಕೂಡ ಹೋಗೋರಿದ್ದೀನಿ.
ಅಂದ್ರೆ
ಇನ್ಸಿಡೆಂಟ್ಲಿ ಚುನಾವಣೆ ಪ್ರಾರಂಭ ಆದಾಗ ಎಲ್ಲರೂ ಕೂಡ ಮಾಡ್ತಾರೆ ಕೆಲಸ.
ಅಂದರೆ ತುಮಕೂರು ಕ್ಷೇತ್ರಕ್ಕೆ
ಅದು ಗೊತ್ತಿಲ್ಲ ನನಗೆ. ನಾನು ನನ್ನ ಮೆರಿಟ್ಸ್ ಏನಿದೆ, ನನ್ನ ಶಕ್ತಿ ಏನಿದೆ, ನನ್ನ ಕ್ಲೈಮ್ ಏನಿದೆ, ಅದು ನಾನು ಅದ್ರ ಮೇಲೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ನಾನು ಐದು ವರ್ಷಗಳ ಕಾಲ ನಾನು ತುಮಕೂರು ಲೋಕಸಭಾ ಸದಸ್ಯನಾಗಿ ನಾನು ಮಾಡಿರ್ತಕ್ಕಂಥ ಕೆಲಸ, ಅದ್ರ ಮೇಲೆ ನಾನು ಮತವನ್ನು ಕೇಳ್ತೇನೆ.
ಅವರು ಪಾರ್ಟಿಗೆ ಏನಾದ್ರು ಕರ್ಕೊಂಡು ಹೋಗುವಂಥ
ಗೊತ್ತಿಲ್ಲ, ನನ್ನ ಲೆವೆಲ್ನಲ್ಲಿ ಅದೇನು ಚರ್ಚೆ ಆಗಿಲ್ಲ.
ಅವರು ಕೂಡ ಏನೋ ಇಲ್ಲ.
ಇಲ್ಲ, ಅವರು ಜ ಭಾರತೀಯ ಜನತಾ ಪಕ್ಷದ ಮುಖಂಡರಿದ್ದಾರೆ, ನಾನು ಅವ್ರ ಹತ್ರ ಚರ್ಚೆ ಮಾಡೋಕ್ಕಾಗಲ್ಲ.